ಅವನ ಉಕ್ಕಿನ ಅಪ್ಪುಗೆಯಲ್ಲಿ ಅವಳನ್ನ ಬಲವಂತವಾಗಿ ಬಂಧಿಸ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿಗೆ ಮೂಳೆಗಳು ಮುರಿತಾ ಇರೋ ಫೀಲಿಂಗ್ ಆಗ್ತಿದ್ರೆ ಮಾತುಗಳನ್ನ ಒಗ್ಗೂಡಿಸ್ತಾ, ಬಿಡಿ ಸಿದ್ಧಾರ್ಥ್ ಅವ್ರೆ, ಕಷ್ಟ ಆಗ್ತಿದೆ ಅಂತ ಕಷ್ಟದಿಂದ ಹೇಳ್ತಾಳೆ. ಅಪ್ಕೊಳ್ಳೋಕೆ ನೀನೇ ಹೇಳ್ದೆ ತಾನೆ ಅಂತ ಅವ್ನು ಹೇಳ್ದಾಗ, ನಿಮ್ಮ ಅಪ್ಪುಗೆಯಲ್ಲಿ ನನ್ನ ಮೂಳೆಗಳು ಮುರಿದೋಗ್ತಿರೋ ಹಾಗೆ ಇದೆ, ಸ್ವಲ್ಪ ಸಡಿಲ ಮಾಡಿ, ಉಸಿರಾಡೋಕ್ಕಾಗ್ದೆ ಆಯಾಸದಿಂದ ಹೇಳ್ತಾಳೆ ಸಂಸ್ಕೃತಿ. ಆಗ ಅವನು ಅವಳನ್ನ ಬಿಡೋದ್ರಿಂದ ಜೋರಾಗಿ ಉಸಿರು ತಗೊಂಡು ಫಾಸ್ಟಾಗಿ ಹೋಗಿ ನೀರು ಕುಡಿತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಅವಳ ಕಷ್ಟ ನೋಡಿ ಮೆಲ್ಲಗೆ ನಕ್ಕು ತಿಂಡಿ ತಿನ್ನೋಕೆ ಕೆಳಗಡೆ ಹೋಗ್ತಾನೆ. ನಂತರ ಸಂಸ್ಕೃತಿ ಆಫೀಸಿಗೆ ಹೋಗೋಕೆ ರೆಡಿಯಾಗಿ ಬರ್ತಾಳೆ. ಸಂಸ್ಕೃತಿ ತಿಂಡಿ ತಿಂತಿದ್ರೆ ಸಿದ್ಧಾರ್ಥ ಅವಳಿಗೊಂದು ಫೈಲ್ ಕೊಡ್ತಾ, ಇದರಲ್ಲಿ ಡೀಲ್ಗೆ ಸಂಬಂಧಿಸಿದ ಡೀಟೇಲ್ಸ್ ಇವೆ, ಒಂದ್ಸಲ ಚೆಕ್ it ಅಂತ ಹೇಳ್ತಾನೆ. ಓಕೆ ಸಿದ್ಧಾರ್ಥ ಅವ್ರೆ ಅಂತ ಫೈಲ್ ತೆಗೆದುಕೊಳ್ತಾ ಹೇಳ್ತಾಳೆ ಸಂಸ್ಕೃತಿ. ಸಾಮ್ರಾಟ್ ಅವರಿಬ್ಬರ ಕಡೆಗೆ ನೋಡ್ತಾ, ಆ ಫೈಲು ಸಂಸ್ಕೃತಿಗೆ ಯಾಕೆ ಸಿದ್ಧಾರ್ಥ್ ಅಂತ ಕೇಳ್ತಾನೆ. ಇವತ್ತು ಅವಳೇ ಪ್ರೆಸೆಂಟೇಶನ್ ಕೊಡ್ತಿದ್ದಾಳೆ ಅದಕ್ಕೆ ಅಂತಾನೆ ಸಿದ್ಧಾರ್ಥ್. ಸಾಮ್ರಾಟ್ ಮೆಲ್ಲಗೆ ಕೂಗ್ತಾ, ಸಂಸ್ಕೃತಿ ಪ್ರೆಸೆಂಟೇಶನ್ ಕೊಡೋದಾ? ಸಿದ್ಧಾರ್ಥ್, ಆ ಡೀಲ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿನಗೂ ಗೊತ್ತಿದೆ ತಾನೆ ಅಂತಾನೆ. ಆದ್ರೂ ಸಿದ್ಧಾರ್ಥ್ ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ರೆ ಸಾಮ್ರಾಟ್ ಮತ್ತೇನು ಮಾತಾಡದೆ ಸುಮ್ಮನೆ ತಿಂಡಿ ತಿಂತಾನೆ. ಆಗ ಸುಮತಿ ಅವರು ಅಲ್ಲಿಗೆ ಬರ್ತಾ, ಅನನ್ಯ ಇನ್ನೂ ಏಳ್ಲಿಲ್ವಾ ಅಂತ ಕೇಳ್ತಾರೆ. ಅನನ್ಯ ವಾಶ್ರೂಮ್ನಿಂದ ಬರ್ತಿರುವಾಗ ಅಗಸ್ತ್ಯನಿಂದ ಕಾಲ್ ಬರ್ತಿರುತ್ತೆ. ಅವಳು ಸಂತೋಷದಿಂದ ಫೀಲ್ ಆಗ್ತಾ ತಕ್ಷಣ ಕಾಲ್ ರಿಸೀವ್ ಮಾಡಿ, ಅಗಸ್ತ್ಯ ಅವರೇ ಅಂದಾಗ, ಮಿಸ್ ಅನನ್ಯ, ನಿಮ್ ಜೊತೆಗೆ ಸ್ವಲ್ಪ ಮಾತಾಡೋ ಕೆಲಸ ಇದೆ, ನಿಮ್ಮ ಹಬ್ಬಿ ಬಗ್ಗೆ ಕೆಲವು ಡೀಟೇಲ್ಸ್ ಬೇಕು, ನಾನು ಸ್ವಲ್ಪ ಟೈಮ್ ಆದ್ಮೇಲೆ ಮನೆಗೆ ಬರ್ತೀನಿ ಅಂತ ಅವಳ ಮಾತುಗಳನ್ನು ಕೂಡ ಕೇಳಿಸ್ಕೊಳ್ದೆ ಕಾಲ್ ಕಟ್ ಮಾಡ್ತಾನೆ ಅಗಸ್ತ್ಯ. ಅವನ ಮಾತುಗಳಿಗೆ ಅಳು ತುಂಬ್ಕೊಂಡು ಬರ್ತಾ ಇದ್ರೆ ಮೌನವಾಗಿ ಕಣ್ಣೀರ್ ಹಾಕ್ತಾಳೆ ಅನನ್ಯ. ಯಾಕೆ ಅಗಸ್ತ್ಯ ಅವ್ರೆ ನನ್ನ ಮೇಲೆ ಅಷ್ಟೊಂದು ಕೋಪದಲ್ಲಿದ್ದೀರಾ? ನಾನು ನಿಮ್ಮನ್ನ ಹಾಗೆ ಅನ್ಬಾರ್ದಿತ್ತು, ಪ್ಲೀಸ್ ಅಗಸ್ತ್ಯ ಅವ್ರೆ, ನನ್ನ ಮೇಲೆ ಕೋಪದಿಂದ ಇರಬೇಡಿ ಅಂತ ಬೆಡ್ಗೆ ಹೊರಗೆ ಕಣ್ಣೀರು ಹಾಕ್ತಿರ್ತಾಳೆ. ಸುಮತಿಯವರು ಅನನ್ಯ ಬಗ್ಗೆ ಕೇಳಿದಾಗ, ನೀವು ತಿಂತಾ ಇರಿಯತ್ತೆ, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಕೈ ತೊಳ್ಕೊಂಡು ಹೋಗ್ತಾಳೆ ಸಂಸ್ಕೃತಿ. ಸಂಸ್ಕೃತಿ ಹೋಗೋಷ್ಟ್ರಲ್ಲಿ ಅನನ್ಯ ಅಳ್ತಾ ಇರ್ತಾಳೆ. ಸಂಸ್ಕೃತಿ ಗಾಬರಿಯಾಗಿ ಅವಳನ್ನ ತಪ್ಕೊಂಡು, ಏನಾಯ್ತು ಅನನ್ಯ, ಯಾಕೆ ಅಳ್ತಿದ್ಯಾ ಅಂತ ಟೆನ್ಷನ್ನಿಂದ ಕೇಳ್ತಾಳೆ. ಅನನ್ಯ ಸಂಸ್ಕೃತಿನ ಕೂಡ ಅಪ್ಕೊಳ್ತಾ, ಅಗಸ್ತ್ಯ ಅವರು ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಿಲ್ಲ ಸಂಸ್ಕೃತಿ ಅಂತ ಫೋನ್ನಲ್ಲಿ ಮಾತಾಡಿದ ಮಾತುಕತೆಯನ್ನ ಹೇಳ್ತಾ ಅಳ್ತಾ ಇರ್ತಾಳೆ.
ಅವಳ ಕಣ್ಣೀರು ಒರೆಸ್ತಾ, ನಾನು ಸಿದ್ಧಾರ್ಥ ಅವ್ರ ಜೊತೆಗೆ ಮಾತಾಡ್ತೀನಿ, ಮೊದಲು ನೀನು ಫೇಸ್ ವಾಶ್ ಮಾಡ್ಕೊಂಡ್ ಬಾ, ಅತ್ತೆ ಅವರು ಕೇಳ್ತಿದ್ದಾರೆ ಅಂತ ಹೇಳ್ತಾಳೆ ಸಂಸ್ಕೃತಿ. ಅನನ್ಯ ತನ್ನ ನೋವನ್ನ ಅಡಗಿಸ್ಕೊಂಡು ಮುಖ ತೊಳ್ಕೊಂಡು ಹೊರಗಡೆ ಬರ್ತಾಳೆ. ಸುಮತಿ ಅವರು ಕೂತು ತಿಂಡಿ ತಿಂತಿದ್ರೆ ಆಫೀಸ್ ಟೈಮ್ ಆಗಿದ್ರಿಂದ ಅವರೆಲ್ಲ ಹೊರಡ್ತಾರೆ. ಅನನ್ಯ ಮೌನವಾಗಿದ್ದಾಗ, ಏನಾಯ್ತು ಮಗಳೇ, ಯಾಕೆ ಡಲ್ ಆಗಿದ್ಯಾ ಅಂತ ಕೇಳ್ತಾರೆ. ತಲೆನೋವಿದೆ ಅಮ್ಮ ಅಂತಾಳೆ ಅನನ್ಯ. ಟ್ಯಾಬ್ಲೆಟ್ ತಗೊಂಡ್ಯಾ ಅಂತ ಗಾಬರಿಯಿಂದ ಕೇಳ್ತಾರೆ ಸುಮತಿ. ಇಲ್ಲ ಅಮ್ಮ, ಇವಾಗ ತಗೊಳ್ತೀನಿ ಅಂತಾಳೆ ಅನನ್ಯ. ಸ್ವಲ್ಪ ಹೊತ್ತು ರೆಸ್ಟ್ ತಗೋ ಮಗಳೇ ಅಂತ ಪ್ರೀತಿಯಿಂದ ಹೇಳಿ ತಮ್ಮ ರೂಮಿಗೆ ಹೋಗ್ತಾರೆ ಸುಮತಿ. ಅನನ್ಯ ಬೇಸರದಿಂದ ಬೆಡ್ಗೆ ಹೊರಗೆ ರೂಮ್ನಲ್ಲಿ ಕೂತಿದ್ದಾಗ ಅಗಸ್ತ್ಯ ಸಿದ್ಧಾರ್ಥ್ ಮನೆಗೆ ಬರ್ತಾನೆ. ಅನನ್ಯ ಅವರೇ ಅಂತ ಜೋರಾಗಿ ಕರೆದಾಗ ಅವನ ಧ್ವನಿ ಕೇಳಿ ಓಡಿ ಹೊರಗಡೆಗೆ ಬರ್ತಾಳೆ ಅನನ್ಯ. ಅಗಸ್ತ್ಯ ಸುಮತಿ ಅವ್ರ ಜೊತೆಗೆ ಮಾತಾಡ್ತಿದ್ರೆ, ಅನನ್ಯ, ಅಗಸ್ತ್ಯ ಏನೋ ಮಾತಾಡ್ಬೇಕು ಅಂತಿದ್ದಾನೆ, ಹೋಗು ಮಗಳೇ ಅಂತಾರೆ ಸುಮತಿ. ಇಬ್ರು ಹೋಗಿ ಗಾರ್ಡನ್ ಅಲ್ಲಿ ಕುತ್ಕೊಂಡಾಗ, ಮಿಸ್ ಅನನ್ಯ, ನಿಮ್ಮ ಹಸ್ಬೆಂಡ್ ಬಗ್ಗೆ ಕೆಲವು ಡೀಟೇಲ್ಸ್ ಬೇಕು ನನಗೆ, ಹೇಳ್ತೀರಾ ಅಂತ ಕೇಳ್ತಾನೆ ಅಗಸ್ತ್ಯ. ಅವನ ನಡವಳಿಕೆಗೆ ಬೇಸರ ಪಡ್ತಾ ಹೇಳ್ತೀನಿ ಅನ್ನುವಂತೆ ತಲೆ ಆಡಿಸ್ತಾಳೆ ಅನನ್ಯ. ನಿಮ್ ಹಸ್ಬೆಂಡ್ ನೇಮೇನು ಅಂತ ಕೇಳ್ತಾನೆ ಅಗಸ್ತ್ಯ. ಆಕಾಶ್ ಅಂತಾಳೆ ಅವಳು. ಅವ್ರದ್ದು ಯಾವ್ದಾದ್ರು ಫೋಟೋ ಇದೆಯಾ ಅಂತ ಕೇಳ್ತಾನೆ ಅಗಸ್ತ್ಯ. ಇದೆ ಅಂತಾಳೆ ಅನನ್ಯ. ಓಕೆ then show me ಅಂತಾನೆ ಅಗಸ್ತ್ಯ. ಅವಳ ಫೋನ್ನಲ್ಲಿರೋ ಫೋಟೋನ ಅವನ ಫೋನ್ಗೆ ಶೇರ್ ಮಾಡಿಕೊಂಡು thank you miss ಅನನ್ಯ ಅಂತ ಹೇಳಿ ಮೇಲೆ ಹೇಳ್ತಾನೆ ಅಗಸ್ತ್ಯ. ಅವನು ಹೋಗ್ತಿದ್ದಾಗ ಅನನ್ಯ ಅವನ ಕೈ ಹಿಡಿದು ನಿಲ್ಲಿಸಿ, ನಿಮ್ ಕೋಪ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಗಸ್ತ್ಯ ಅವ್ರೆ ಅಂತ ಕಣ್ಣೀರಿನೊಂದಿಗೆ ಕೇಳ್ತಾಳೆ ಅನನ್ಯ. ನನ್ ಬಗ್ಗೆ ನೀವು ಯೋಚನೆ ಮಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಅನನ್ಯ ಅವ್ರೆ, just stay away from me. ನಾನು ಕೂಡ ಆ ಆಕಾಶ್ ಅಂತವನೇ ತಾನೆ ಅಂದಾಗ ಅನನ್ಯ ಮೊಣಕಾಲಿನ ಮೇಲೆ ಕೂತು ಅಳ್ತಾ, ನನ್ನನ್ನು ಕ್ಷಮಿಸಿ ಅಗಸ್ತ್ಯ ಅವ್ರೆ, ನಾನು ಬೇಕು ಅಂತ ಹೇಳಲಿಲ್ಲ. ಕಣ್ಣು ಮುಚ್ಚಿದ್ರೆ ನನಗೆ ಆಕಾಶ್ ಮಾತ್ರ ನೆನಪಾಗ್ತಾನೆ. ನನ್ನನ್ನು ಕ್ಷಮಿಸಿ ಪ್ಲೀಸ್. ನೀವು ಹಾಗೆ ನನ್ನನ್ನು ದೂರ ಇಡೋ ಥರ ಮಾತಾಡ್ತಿದ್ರೆ ನನಗೇನೋ ಒಂದು ರೀತಿ ಆಗ್ತಿದೆ ಅಂತ ಅಳ್ತಾ ಹೇಳ್ತಾಳೆ ಅನನ್ಯ. ಅಗಸ್ತ್ಯ ಕೈ ಹಿಡಿದು ಅವಳನ್ನ ಮೇಲೆತ್ತಿ, ಅಳಬೇಡ ಡಾಕ್ಟ್ರಮ್ಮ ಅಂತ ಕಣ್ಣೀರು ಒರೆಸ್ತಾನೆ. ಅವನ ಕರೆಯುವಿಕೆಗೆ ಸಂತೋಷದಿಂದ ನಗ್ತಾ ಅಗಸ್ತ್ಯನನ್ನ ಗಟ್ಟಿಯಾಗಿ ಅಪ್ಕೊಳ್ತಾಳೆ ಅನನ್ಯ. ಅವಳ ಕಣ್ಣೀರು ಅವನ ಭುಜನ ನೆನೆಸ್ತಿದ್ರೆ ಅಗಸ್ತ್ಯ ಮೌನವಾಗಿ ಅವಳನ್ನ ಅಪ್ಕೊಳ್ತಾನೆ.
ನೀವು ನನ್ನ ಜೊತೆಗೆ ಮಾತಾಡದೆ ಇರಬೇಡಿ ಅಗಸ್ತ್ಯ ಅವರೇ, ನಿನ್ನೆ ರಾತ್ರಿ ತುಂಬಾ ಅಳು ಬಂತು ಅಂತ ಅವನ ಸುತ್ತಲೂ ಅಪ್ಪುಗೆಯನ್ನ ಬಿಗಿಗೊಳಿಸ್ತಾ ಹೇಳ್ತಾಳೆ ಅನನ್ಯ. ಅಗಸ್ತ್ಯ ಅವಳನ್ನ ಸಡಿಲಗೊಳಿಸ್ತಿದ್ರು ಕೂಡ ಅವಳು ಇನ್ನಷ್ಟು ಗಟ್ಟಿಯಾಗಿ ಅಪ್ಕೊಳ್ತಾ ಇರ್ತಾಳೆ ಅವನನ್ನ. ಅವಳ ಕಿವಿ ಹತ್ರ ಅವನ ತುಟಿಗಳನ್ನ ತಂದು, ಮಿಸ್ ಮಾಡ್ಕೊಂಡ್ಯಾ ನನ್ನನ್ನ ಹಾ ಅಂತ ಕೇಳ್ತಾನೆ ಅಗಸ್ತ್ಯ. ಯಾಕೆ ನೀವು ಮಾತಾಡೋದಿಲ್ಲ ಅಂತ ನಂಗೆ ಭಯ ಆಯ್ತು ಅಂತಾಳೆ ಅನನ್ಯ. ಪ್ರೀತಿಸ್ತಿದೀಯ ನನ್ನನ್ನ ಅಂತ ಕೇಳ್ತಾನೆ ಅವನು. ಅವನ ಮಾತಿಗೆ ಅವಳು ದೂರ ಸರಿಯೋದ್ರಿಂದ ಅಗಸ್ತ್ಯ ಮೆಲ್ಲಗೆ ನಗ್ತಾ, ಟೇಕ್ ಕೇರ್, ಹೆಚ್ಚಿಗೆ ಯೋಚಿಸ್ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಹೋಗ್ತಿರೋ ಅಗಸ್ತ್ಯನ ಕಡೆಗೆ ನೋಡ್ತಾ, ನಿಮ್ಮನ್ನ ಪ್ರೀತಿಸ್ತಾ ಇದ್ದೇನ ನಾನು ಅಗಸ್ತ್ಯ ಅವರೇ, ನಿಮ್ಮ ಪ್ರೀತಿಗೆ ನಾನು ಸರಿ ಹೊಂತೀನ ಅಂತ ಕಣ್ಣೀರಿನೊಂದಿಗೆ ಅಂದ್ಕೊಂಡು ಒಳಗಡೆಗೆ ಹೋಗ್ತಾಳೆ ಅನನ್ಯ. ಇತ್ತ ಸಿದ್ಧಾರ್ಥ್ ಅವರು ಆಫೀಸಿಗೆ ಹೋಗೋದ್ರಿಂದ ಸಂಸ್ಕೃತಿ ಅವಳ ಪ್ಲೇಸ್ನಲ್ಲಿ ಕೂತು ಫೈಲ್ ಸ್ಟಡಿ ಮಾಡೋಕೆ ಶುರು ಮಾಡ್ತಾಳೆ. ಅವಳಿಗೆ ಡೌಟ್ಸ್ ಬರೋದ್ರಿಂದ, ಸಿದ್ಧಾರ್ಥ್ ಅವರೇ ಇದು ಅರ್ಥ ಆಗ್ತಿಲ್ಲ, ಕ್ಲಾರಿಫೈ ಮಾಡ್ತೀರಾ ಅಂತ ಕೇಳ್ತಾಳೆ. ಸಿದ್ಧಾರ್ಥನ ಚೇರ್ನಿಂದ ಎದ್ದು ಅವಳನ್ನ ಸೋಫಾದಲ್ಲಿ ಕೂರಿಸಿ ಫೈಲ್ನ ಎಕ್ಸ್ಪ್ಲೈನ್ ಮಾಡೋಕೆ ಶುರು ಮಾಡ್ತಾನೆ. ಸಂಸ್ಕೃತಿಯ ಸಾಮರ್ಥ್ಯ ಏನು ಅಂತ ಸಿದ್ಧಾರ್ಥ್ಗೆ ತಿಳಿದಿರೋದ್ರಿಂದ ಫೈಲನ್ನ ಒಮ್ಮೆ ನೋಡಿ, ಎನಿ ಡೌಟ್ ಸಂಸ್ಕೃತಿ ಅಂತ ಕೇಳ್ತಾನೆ. ಇಲ್ಲ ಸಿದ್ಧಾರ್ಥ್ ಅವರೇ, ಆದ್ರೆ ಭಯ ಆಗ್ತಿದೆ, ಒಂದ್ ವೇಳೆ ಡೀಲ್ ಸಿಗದೆ ಹೋದ್ರೆ ಅಂತ ಭಯದಿಂದ ಹೇಳ್ತಾಳೆ ಸಂಸ್ಕೃತಿ. ನಿನ್ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ಇದೆ ಸಿದ್ಧಾರ್ಥ್ ಅವರೇ ಅಂತ ಅವಳು ಹೇಳಿದಾಗ ಗುಡ್ ಅಂತ ಹೇಳಿ ಅವನು ಅವನು ತನ್ನ ಪ್ಲೇಸಿಗೆ ಹೋಗ್ತಿದ್ರೆ, ನನ್ ಭಯ ಹೋಗೋಕೆ ನೀವೊಂದು ಕೆಲಸ ಮಾಡಬೇಕು ಅಂತ ಕೇಳ್ತಾಳೆ ಸಂಸ್ಕೃತಿ. ವ್ಯರ್ಡ್ ಆಗಿ ನೋಡ್ತಾ ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ನಾಚಿಕೆ ಪಡ್ತಾ, ನನಗೆ ಒಂದ್ ಮುತ್ತು ಕೊಡ್ಬಹುದಾ ಅಂತ ಕೇಳ್ತಾಳೆ. ಸಿದ್ಧಾರ್ಥ್ ಗಂಭೀರವಾಗಿ ಅವಳ ಕಡೆಗೆ ನೋಡ್ತಿದ್ರೆ, ಅಂದ್ರೆ ಭಯ ಹೋಗುತ್ತೆ ಅಂತ ಅವನ ಕಡೆಗೆ ನೋಡ್ತಾ ಹೇಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಕ್ರೂರವಾಗಿ ನಗ್ತಾ ಓಕೆ ಅಂತ ಅವಳ ಮೇಲೆ ಬೀಳ್ತಾನೆ. ಅವನ ಎಕ್ಸ್ಪ್ರೆಷನ್ಸ್ ನೋಡಿದ ಸಂಸ್ಕೃತಿಗೆ ಎದೆಯಲ್ಲಿ ಭಯ ಆಗ್ತಿದ್ರೆ, ಸಿದ್ಧಾರ್ಥ್ ಅವ್ರೆ ಅಂತ ಭಯದಿಂದ ಹೇಳ್ತಾಳೆ ಅವಳು. ಸಿದ್ಧಾರ್ಥ್ ಮುಖದ ಮೇಲೆ ಒಂದು ಕನ್ನಿಂಗ್ ಸ್ಮೈಲ್ ಬಂತು. ಅವನು ಸಂಸ್ಕೃತಿ ಮೇಲೆ ಬೀಳೋಕೆ ಹೋದ. ಅವಳು ಭಯದಿಂದ ಅವನನ್ನ ನೋಡಿ, ಸಿದ್ಧಾರ್ಥ್ ಅವ್ರೆ ನಾನು ತಮಾಷೆಗೆ ಹೇಳಿದ್ದು ಅಂತ ನುಣುಚ್ಕೊಳ್ಳುವಂತೆ ನಕ್ಲು. ಆದ್ರೆ ನಾನು ಸೀರಿಯಸ್ ಆಗಿದ್ದೀನಿ ಅಂದ ಸಿದ್ಧಾರ್ಥ್. ಸಂಸ್ಕೃತಿ ಅಳೋ ಮುಖ ಮಾಡಿದ್ದನ್ನ ನೋಡಿ ಅವನು ಅವಳಿಂದ ದೂರ ಸರಿದು, ಇಂತಹ ಜೋಕ್ಸ್ ನನ್ ಬಳಿ ಮಾಡಬೇಡ ಅಂತ ಗಂಭೀರವಾಗಿ ಹೇಳಿ ಹೋಗಿ ಕುರ್ಚಿಯಲ್ಲಿ ಕುತ್ಕೊಂಡ.
ಸಂಸ್ಕೃತಿ ನಿಟ್ಟುಸಿರು ಬಿಟ್ಟು ಬಾಟಲಿಯ ನೀರು ಕುಡಿದು ಯಾವುದೇ ಡೌಟ್ಸ್ ಇಲ್ಲದೆ ಮತ್ತೊಮ್ಮೆ ಫೈಲ್ ತಿರುವಿ ಹಾಕಿದ್ಲು. ಮೀಟಿಂಗ್ ಟೈಮ್ ಆಗ್ತಿದ್ದಂತೆ ಸಿದ್ಧಾರ್ಥ್ ಸೀಟ್ನಿಂದ ಎದ್ದು, ಸಂಸ್ಕೃತಿ, ಟೈಮ್ ಆಯ್ತು, are you ready ಅಂದ. ಅವಳು ಮತ್ತೊಮ್ಮೆ ಉಸಿರನ್ನ ಒಳಗಡೆ ತಗೊಂಡು, ಎಸ್ ಸಿದ್ಧಾರ್ಥ್ ಅವ್ರೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು. ನಂತರ ಅವಳ ಜೊತೆಗೆ ಮೀಟಿಂಗ್ ರೂಮಿಗೆ ಹೋದ. ಎಲ್ರೂ ಒಳಗಡೆ ಇದ್ರು. ಸಿದ್ಧಾರ್ಥ್ ಸಂಸ್ಕೃತಿ ಕಡೆಗೆ ನೋಡಿ ಕಣ್ಣು ಮಿಟುಕಿಸ್ದ. ಕ್ಲೈಂಟ್ಸ್ಗೆ ಸಂಸ್ಕೃತಿಯನ್ನ ಇಂಟ್ರಡ್ಯೂಸ್ ಮಾಡಿ ಕೂಲ್ ಆಗಿ ಫೋನ್ ಚೆಕ್ ಮಾಡ್ತಾ ಕೂತ ಸಿದ್ಧಾರ್ಥ್. ಸಂಸ್ಕೃತಿ ತನಗ್ ತಾನೇ ಧೈರ್ಯ ಹೇಳ್ಕೊಂಡು ಪ್ರೊಜೆಕ್ಟರ್ ಮೇಲೆ ವಿಷಯ ಹೇಳೋದನ್ನ ಪ್ರಾರಂಭಿಸಿದ್ಲು. ಅವಳು ಸ್ಪಷ್ಟವಾಗಿ ವಿವರಿಸೋ ರೀತಿಯಿಂದ ಕ್ಲೈಂಟ್ಸ್ ಮೆಸ್ಮರೈಸ್ ಆಗಿ ಅವಳು ಹೇಳೋದನ್ನ ಗಮನವಾಗಿ ಕೇಳ್ತಿದ್ರು. ಸ್ವಲ್ಪ ಸಮಯದ ನಂತರ ಸಂಸ್ಕೃತಿ ಹೇಳೋದು ಮುಗೀತು. ಲೈಟ್ಸ್ ಆನ್ ಆದ್ವು. ಡೀಲ್ ಸೈನ್ ಮಾಡೋ ಫೈಲನ್ನ ಸಿದ್ಧಾರ್ಥ್ ಅವರಿಗೆ ಕೊಟ್ಟ. ಆ ಕ್ಲೈಂಟ್ಸ್ ಆಶ್ಚರ್ಯದಿಂದ ನೋಡ್ತಿದ್ರೆ, ನಿಮ್ಗೆ ಈ ಡೀಲ್ ಓಕೆ ಅಂತ ನನಗೊತ್ತು, ಅದಕ್ಕೆ ಫೈಲ್ ರೆಡಿ ಮಾಡಿಸ್ದೆ ಅಂತ ಕೂಲ್ ಆಗಿ ಹೇಳ್ದ ಸಿದ್ಧಾರ್ಥ್. ಅವರು ನಗ್ತಾ ಸೈನ್ ಮಾಡಿ ಸಂಸ್ಕೃತಿ ಕಡೆಗೆ ನೋಡಿ, she is too intelligent, ಇಷ್ಟು ಕಷ್ಟಕರವಾದ ಪ್ರೆಸೆಂಟೇಷನ್ನ ತುಂಬಾ ಸಿಂಪಲ್ ಆಗಿ ಹೇಳಿದ್ರು, I appreciate you ಸಂಸ್ಕೃತಿ ಅಂತ ಶೇಕ್ ಹ್ಯಾಂಡ್ ಮಾಡಿದ್ರು. ಸಿದ್ಧಾರ್ಥ್ ಸಂಸ್ಕೃತಿ ಭುಜದ ಮೇಲೆ ಕೈ ಹಾಕಿ ಮಿಸ್ಸಸ್ ಸಿದ್ಧಾರ್ಥ್ ಅಂತ ಆಟಿಟ್ಯೂಡ್ನಲ್ಲಿ ಹೇಳ್ದ. ಅವರು ಮತ್ತೊಮ್ಮೆ ಶೇಕ್ ಹ್ಯಾಂಡ್ ಕೊಟ್ಟು ಮೀಟಿಂಗ್ ರೂಮ್ನಿಂದ ಹೊರಗಡೆ ಹೊರಟ್ರು. ಸಾಮ್ರಾಟ್ ಶಾಕ್ ಆಗಿ, ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡ್ದೆ ಕಣೋ ಅಂತ ಸಂಸ್ಕೃತಿನ ಹಗ್ ಮಾಡ್ಕೊಂಡು ಹೇಳ್ದ. ಅವಳು ಸಣ್ಣಗ್ ನಗ್ತಾ thank you ಸಾಮ್ರಾಟ್ ಅಣ್ಣ ಅಂತ ಹೇಳಿ ಕ್ಯಾಬಿನಿಗೆ ಹೋದ್ಲು. ಸಿದ್ಧಾರ್ಥ್ ಕೂಡ ಅವಳ ಹಿಂದೆ ಹೋಗ್ತಿದ್ದಾಗ ಸಾಮ್ರಾಟ್ ಸಿದ್ಧಾರ್ಥ್ ಕೈಯನ್ನ ಹಿಡಿದು ನಿಲ್ಸಿ, ಸಂಸ್ಕೃತಿನ ಲವ್ ಮಾಡ್ತಿದ್ಯಾ ಸಿದ್ಧಾರ್ಥ್ ಅಂತ ನೇರವಾಗಿ ಕೇಳ್ದ. ನಿನಗೇನನ್ಸತ್ತ ಅಂತ ಸಾಮ್ರಾಟ್ನ ನಗ್ತಾ ನೋಡ್ದ ಸಿದ್ಧಾರ್ಥ್. ನೀನ್ ಸಂಸ್ಕೃತಿನ ಲವ್ ಮಾಡ್ತಿದ್ಯಾ ಅಂತ ಅನ್ನಿಸ್ತಿದೆ ಅಂದ ಸಾಮ್ರಾಟ್. ನಿನಗ್ಯಾಕೆ ಹಾಗನ್ನಿಸ್ತಿದೆ ಅಂತ ಕೈಗಳನ್ನ ಕಟ್ಕೊಂಡು ಕೂಲಾಗಿ ಕೇಳ್ದ ಸಿದ್ಧಾರ್ಥ್. ನೀನು ಸಂಸ್ಕೃತಿ ಜೊತೆಗೆ ಕ್ಲೋಸ್ ಆಗಿ ಮೂವ್ ಆಗ್ತಿದ್ಯಾ, ಅವಳ ಜೊತೆ ಕೋಪದಲ್ಲಿ ಇರೋದಿಲ್ಲ, ಅವಳ ಜೊತೆಗೆ ಕೂಲ್ ಆಗಿರ್ತೀಯಾ ಅಂದ ಸಾಮ್ರಾಟ್. ಹೀಗಿದ್ರೆ ಲವ್ ಇದ್ದಂತೆನಾ ಅಂತ ಕೂಲಾಗಿ ಕೇಳ್ದ ಸಿದ್ಧಾರ್ಥ್. ಸಾಮ್ರಾಟ್ ಸಿದ್ಧಾರ್ಥ್ ಕಡೆಗೆ ವಿಚಿತ್ರವಾಗಿ ನೋಡ್ತಿದ್ದಾಗ ಅವನ ಕೆನ್ನೆಯನ್ನ ಸಣ್ಣಗೆ ತಟ್ಟಿ ಸೈಡ್ ಸ್ಮೈಲ್ನೊಂದಿಗೆ ತನ್ನ ಕ್ಯಾಬಿನ್ಗೆ ಹೊರಟು ಹೋದ ಸಿದ್ಧಾರ್ಥ್.
ಇವನು ಸಂಸ್ಕೃತಿನ ಏನ್ ಮಾಡೋಣ ಅಂತ ಅನ್ಕೊಂಡಿದ್ದಾನೆ, ಬರ್ತಾ ಬರ್ತಾ ಪಜಲ್ ತರ ಆಗ್ತಿದ್ಯಾ ಸಿದ್ಧಾರ್ಥ್ ಅಂತ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟ ಸಾಮ್ರಾಟ್. ಸಿದ್ಧಾರ್ಥ್ ಬರೋಷ್ಟ್ರಲ್ಲಿ ಸಂಸ್ಕೃತಿ ಟೆನ್ಷನ್ ಆಗಿ ಅತ್ತಿತ್ತ ತಿರುಗಾಡ್ತಾ ಇದ್ಲು. ಸಿದ್ಧಾರ್ಥ ಅವಳ ಕಡೆಗೆ ವಿಚಿತ್ರವಾಗಿ ನೋಡ್ತಿದ್ದಾಗ ಅವಳು ಅವನನ್ನ ನೋಡಿ, ಸಿದ್ಧಾರ್ಥ ಅವರೇ ಚೆನ್ನಾಗಿ ಹೇಳದ್ನಾ, ನಿಮಗೆ ಏನ್ ಅನ್ನಿಸ್ತು, ನೀವು ಒಂದ್ ಮಾತು ಮಾತಾಡ್ಲಿಲ್ಲ ಅಂತ ನಾನ್ ಸ್ಟಾಪ್ ಆಗಿ ಮಾತಾಡ್ತಿದ್ಲು ಸಂಸ್ಕೃತಿ. ಆಗ ಸಿದ್ಧಾರ್ಥ್, ಬೆಳಗ್ಗೆ ನೀನ್ ಭಯ ಹೋಗ್ಲಾಡ್ಸೋಕೆ ಏನೋ ಕೇಳ್ದೆ ಅಲ್ವಾ ನೀನು ಅಂದ. ಸಂಸ್ಕೃತಿ ಯೋಚಿಸ್ತಾ ಇರೋವಂತೆ ಮುಖ ಮಾಡಿ ಏನು ಅಂತ ನೆನ್ಪಿಗ್ ಬರ್ತಿದ್ದಂತೆ ಕೈಗಳನ್ನ ಬಾಯಿಗೆ ಅಡ್ಡ ಇಟ್ಕೊಂಡು, ಬೇಡ ಸಿದ್ಧಾರ್ಥ ಅವ್ರೆ ಅಂತ ಭಯದಿಂದ ಹೇಳಿದ್ಲು. ನೀನು ತಮಾಷೆಗಂದೆ, ಆದ್ರೆ ನಾನು ಸೀರಿಯಸ್ ಆಗಿ ತಗೊಂಡೆ ಅಂತ ಅವಳ ಹತ್ರಕ್ ಬರ್ತಾ ಹೇಳ್ದ ಸಿದ್ಧಾರ್ಥ್. ಸಿದ್ಧಾರ್ಥ್ ಹತ್ರಕ್ ಬರ್ತಿದ್ದಂತೆ ಸಂಸ್ಕೃತಿ ಹಿಂದಕ್ ಹೋಗ್ತಾ, ಇನ್ಯಾವಾಗ್ಲೂ ಕೇಳೋದಿಲ್ಲ ಸಿದ್ಧಾರ್ಥ್ ಅವ್ರೆ ಅಂತ ಭಯದಿಂದ ಹೇಳಿದ್ಲು. ಆದ್ರೆ ಅವಳ ಮನಸ್ಸಿನಲ್ಲಿ ಮಾತ್ರ, ಅಮ್ಮ ನನ್ನ ತುಟಿಗಳ ಕತೆ ಇವತ್ತಿಗೆ ಮುಗೀತು ಅಂತ ಇನ್ನರ್ ವಾಯ್ಸ್ ಅಳ್ತಾ ಇತ್ತು. ಸಿದ್ಧಾರ್ಥ್ ಅವಳನ್ನ ಬಲವಾಗಿ ಹತ್ತಿರಕ್ಕೆ ಎಳ್ಕೊಂಡು ಅವಳ ಸೊಂಟದ ಸುತ್ತ ಕೈ ಬಿಗಿಗೊಳಿಸ್ದ. ಸಂಸ್ಕೃತಿ ಅವನ ಕಣ್ಣುಗಳಲ್ಲಿ ನೋಡ್ತಿದ್ದಾಗ ಅವಳ ಕೈಗಳನ್ನ ದೂರ ಮಾಡಿ ಎರಡೂ ಕೆನ್ನೆಗಳನ್ನ ಗಟ್ಟಿಯಾಗಿ ಹಿಡ್ದ. ಇನ್ನೊಂದು ಕೈ ಸೀರೆಯೊಳಗೆ ಸೊಂಟದ ಬಳುಕುಗಳನ್ನ ನೇವರಿಸ್ತಿದ್ರೆ ಅವನು ಅವಳ ತುಟಿಗಳ ಹತ್ರಕ್ಕೆ ಹೋಗ್ತಿದ್ದ. ಸಂಸ್ಕೃತಿ ಭಯದಿಂದ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಕೊಂಡ್ಲು. ಯಾಕ್ ಭಯ ಪಡ್ತಿದ್ಯಾ ಎಂದ ಅವನ ತುಟಿಗಳು ಸಂಸ್ಕೃತಿಯ ತುಟಿಗಳನ್ನ ಲೈಟ್ ಆಗಿ ಮುಟ್ತಿದ್ವು. ಸಂಸ್ಕೃತಿ ಏನೂ ಮಾತಾಡದೆ ಸೈಲೆಂಟ್ ಆಗಿ ಇರ್ತಾ ಇದ್ದಿದ್ರಿಂದ ಸಿದ್ಧಾರ್ಥ್ ಅವಳಿಂದ ದೂರ ಸರದ. ಸಂಸ್ಕೃತಿ ಉಸಿರು ತೆಗೆದುಕೊಳ್ಳೋ ಅಷ್ಟ್ರಲ್ಲೇ ಅವಳನ್ನ ತನ್ನ ಹತ್ತಿರಕ್ಕೆ ಎಳೆದು ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಗಟ್ಟಿಯಾಗಿ ಬಂಧಿಸ್ತಾ ಸಿದ್ಧಾರ್ಥ್. ಸಂಸ್ಕೃತಿ ಭಯ ಪಟ್ಟಿದ್ದಷ್ಟು ಸಿದ್ಧಾರ್ಥ್ನ ಕಿಸ್ಸು ರೂಢಾಗಿ ಇಲ್ದೇ ಇರೋದ್ರಿಂದ ಅವಳು ತನ್ನ ಕೈಗಳನ್ನ ಅವನ ಸುತ್ತಲೂ ಹಾಕಿ ಹಗ್ ಮಾಡಿದ್ಲು. ಅವನ ಸ್ಮೂತ್ ಕಿಸ್ ಬಹಳ ಹೊತ್ತು ಸಾಗಿದ್ರಿಂದ ಸಂಸ್ಕೃತಿಗೆ ಉಸಿರಾಡೋಕೆ ಕಷ್ಟ ಆಗಿ ನಿಧಾನವಾಗಿ ಅವಳಿಂದ ದೂರ ಸರ್ದ. ಸಂಸ್ಕೃತಿ ಉಸಿರು ತೆಗೆದುಕೊಳ್ತಿದ್ದಾಗ, ನಿನ್ನ ಮುಖದಲ್ಲಿ ಭಯ ಹೊರತು ಪ್ರೀತಿ ಕಾಣಿಸ್ತಿಲ್ಲ ನನಗೆ, ಪ್ರೀತಿಸ್ತೀನಿ ಅಂತೆ ಅಲ್ವಾ, ಅದು ಸುಳ್ಳ ಅಂತ ಅವಳಿಂದ ದೂರ ಸರಿತ. ತನ್ನ ಸೀಟಿನಲ್ಲಿ ಹೋಗಿ ಕುತ್ಕೊಂಡ ಸಿದ್ಧಾರ್ಥ್.
ಸಂಸ್ಕೃತಿ ಕೂಡ ತನ್ನ ಸೀಟ್ನಲ್ಲಿ ಕೂತು, ನನ್ನ ಪ್ರೀತಿ ಈಗಲೂ ನಿಮ್ಗೆ ಅರ್ಥ ಆಗ್ತಿಲ್ವಾ ಸಿದ್ಧಾರ್ಥ ಅವ್ರೆ ಅಂತ ಮೌನವಾಗಿ ಮನದಲ್ಲೇ ರೋದಿಸ್ತಾ ಇದ್ಲು. ಇತ್ತ ಅನನ್ಯ ಸೈಲೆಂಟ್ ಆಗಿ ತನ್ನ ರೂಮಿಗೆ ಹೋಗ್ತಿದ್ದಾಗ ಸುಮತಿ ಅವರು ಕರೆದ್ರು ಅವಳನ್ನ. ಅವಳು ಅವ್ರ ಹತ್ರಕ್ಕೆ ಹೋಗಿ ಕುತ್ಕೊಂಡ್ಲು. ಅವಳ ಕಣ್ಣುಗಳು ಕೆಂಪಾಗಿದ್ರಿಂದ ಯಾಕೆ ಅಳ್ತಿದ್ಯಾ ಮಗ್ಲೆ ಅಂತ ಪ್ರೀತಿಯಿಂದ ಕೇಳಿದ್ರು ಸುಮತಿ. ಅವಳು ಅವರನ್ನ ಹಗ್ ಮಾಡ್ಕೊಂಡು, ಅಗಸ್ತ್ಯ ಅವರು ನನ್ನನ್ನ ಪ್ರೀತಿಸ್ತಿದ್ದಾರೆ ಅಮ್ಮ ಅಂತ ಕಣ್ಣೀರ್ ಹಾಕ್ತಾ ಹೇಳಿದ್ಲು. ಸುಮತಿ ಅವರು ಆಶ್ಚರ್ಯದಿಂದ, ಹಾಗಾದ್ರೆ ನೀನು ಪ್ರೀತಿಸ್ತಿದ್ಯಾ ಅಂತ ಕೇಳಿದ್ರು. ನಾನ್ ಹೇಗ್ ಪ್ರೀತಿಸ್ಲಿ ಅಮ್ಮ ಅಂದ್ಲು ಅನನ್ಯ. ನೀನ್ ಯಾಕೆ ಪ್ರೀತಿಸ್ಬಾರ್ದು ಮಗ್ಲೆ? ಸರಿ, ನಿನ್ನ ಒಪಿನಿಯನ್ ಪಕ್ಕಕ್ಕಿಡು. ಅಗಸ್ತ್ಯಂಗೆ ನಿನ್ನ ಪಾಸ್ಟ್ ಅಂದ್ರೆ ಗತಕಾಲ ತಿಳಿದೇ ಲವ್ ಮಾಡ್ತಿದಾನೋ, ಇಲ್ಲ ನಿನ್ನ ಜೀವನದಲ್ಲಿ ಏನೆಲ್ಲ ನಡೀತೋ ಅದನ್ನೆಲ್ಲ ಹೇಳ್ಬೇಕಿತ್ತಲ್ವಾ ಅಂತ ಅನನ್ಯಾಳ ಎಕ್ಸ್ಪ್ರೆಷನ್ ಗಮನಿಸ್ತಾ ಕೇಳಿದ್ರು ಸುಮತಿ. ನನ್ನ ಬಗ್ಗೆ ಎಲ್ಲವೂ ತಿಳಿದಿದೆ ಅಮ್ಮ ಅವರಿಗೆ ಅಂದ್ಲು ಅನನ್ಯ. ನಿನಗೆ ಹೇಗೆ ಗೊತ್ತು ಆ ಹುಡುಗನಿಗೆ ಎಲ್ಲವೂ ತಿಳಿದಿದೆ ಅಂತ ಅಂತ ಕೇಳಿದ್ರು ಸುಮತಿ. ಸಿದ್ಧಾರ್ಥ್ ಹೇಳ್ದ ಅಮ್ಮ ಅಂದ್ಲು ಅನನ್ಯ. ಸರಿ, ಈಗ ನಿನ್ನ ಒಪಿನಿಯನ್ ಏನು ಹೇಳು ಅಂತ ಕೇಳಿದ್ರು ಸುಮತಿ. ಸುಮತಿ ಅವರ ಮಡಿಲಲ್ಲಿ ಮಲಗಿ, ಅಗಸ್ತ್ಯ ಅವರಂದ್ರೆ ತುಂಬಾ ಇಷ್ಟ ಅಮ್ಮ ನನಗೆ. ಅದು ಪ್ರೀತಿ ಅಂತ ನಾನು ಅನ್ಕೊಳ್ತಿಲ್ಲ, ಆದ್ರೆ ಅವ್ರು ಮಾತಾಡ್ದಿದ್ರೆ ಆ ದಿನ ಪೂರ್ತಿ ಬೇಸರ ಆಗತ್ತೆ ನನಗೆ. ಅವರನ್ನ ಅವಾಯ್ಡ್ ಮಾಡೋಣ ಅಂದ್ರೆ ಅದು ನನ್ನಿಂದ ಆಗ್ತಿಲ್ಲ ಅಮ್ಮ ಅಂತ ಬೇಸರದಿಂದ ಹೇಳಿದ್ಲು ಅನನ್ಯ. ನೋಡು ಮಗಳೇ, ದೂರ ಇಟ್ರೆ ಇನ್ನೂ ನೆನ್ಪಾಗ್ತಾರೆ. ಅವನು ಬಲವಂತವಾಗಿ ನಿನ್ನನ್ನ ಮದುವೆ ಆದ ಮಾತ್ರಕ್ಕೆ ಅದು ಮದುವೆ ಆಗೋದಿಲ್ಲ. ನಡೆದು ಹೋಗಿದ್ರ ಬಗ್ಗೆ ಯೋಚಿಸ್ತಾ ಎದುರಿಗಿರೋ ಸಂತೋಷನ ದೂರ ಮಾಡ್ಕೊಳ್ತಿದ್ಯಾ ಅನನ್ಯ ನೀನು. ನೀನ್ ಪಟ್ಟ ಕಷ್ಟನ ಆ ದೇವ್ರು ಕೂಡ ನೋಡೋಕ್ಕಾಗ್ಲಿಲ್ಲ. ಅದಕ್ಕೆ ಅಗಸ್ತ್ಯನನ್ನ ಕಳ್ಸಿದಾನೆ. ಅವನನ್ನ ಕಳ್ಕೋಬೇಡ. ಇದು ನಿನ್ನ ಅಮ್ಮ ಹೇಳ್ತಿರೋ ಮಾತು ಅಂತ ಪ್ರೀತಿಯಿಂದ ಹೇಳಿದ್ರು ಸುಮತಿ. ಅನನ್ಯ ಏನು ಮಾತಾಡ್ದೆ ಒಳಗಡೆ ಹೋಗಿದ್ದನ್ನ ನೋಡಿ ಸಿದ್ಧಾರ್ಥ್ ಮತ್ತೆ ಅಗಸ್ತ್ಯ ಇಬ್ರನ್ನ ಕೂರ್ಸಿ ಮಾತಾಡಿಸ್ಬೇಕು ಅಂತ ಹೋಗ್ತಾ ಇದ್ದ ಅನನ್ಯಾಳನ್ನ ನೋಡ್ತಾ ಅನ್ಕೊಂಡ್ರು ಸುಮತಿ ಅವರು. ಇತ್ತ ಸನಾ, ಟೈಮ್ ಆಗ್ತಿದೆ, ಎಷ್ಟ್ ಹೊತ್ತು ರೆಡಿ ಆಗ್ತೀಯಾ ಅಂತ ಕೋಪದಿಂದ ಕೂಗ್ದ ಆಕಾಶ್. ಅವಳು ನಡುಗ್ತಾ, ನಿಮ್ಗೆ ಬೇಕಾದ ಫೈಲ್ ನೋಡ್ತಿದ್ದೀನಿ ಸರ್ ಅಂತ ಭಯದಿಂದ ಹೇಳಿದ್ಲು. ಅವನು ಇಂಪಾರ್ಟೆಂಟ್ ಮೀಟಿಂಗ್ಗೆ ಬೇರೆ ದೇಶಕ್ಕೆ ಹೋಗ್ತಿದ್ದ ಸನಾ ಜೊತೆಗೆ. ಈಗ ಆ ಫೈಲನ್ನೇ ಹುಡುಕ್ತಿದ್ಲು ಸನಾ. ಸನಾಳ ಜೀವನ ಸಂತೋಷವಾಗಿ ಇರೋ ಟೈಮಲ್ಲಿ ಆಕಾಶ್ ಆಫೀಸ್ನಲ್ಲಿ ಜಾಯಿನ್ ಆದ್ಲು ಅವಳು.
ಕೆಲವು ದಿನಗಳು ಚೆನ್ನಾಗಿದ್ದ ನಂತರ ಆಕಾಶ್ ಅಂದ್ರೆ ಏನು ಅಂತ ಅರ್ಥ ಆಯ್ತು ಅವಳಿಗೆ. ಅವನ ಹಣಕ್ಕೆ ಆಸೆ ಪಟ್ಟು ಎಂಜಾಯ್ ಮಾಡಬಹುದು ಅಂತ ಅನ್ಕೊಂಡಿದ್ಲು ಅವಳು. ಆದ್ರೆ ಆಕಾಶ್ ಕೈಯಲ್ಲಿ ಬಿದ್ದ ನಂತರ ಅಂದ್ಕೊಂಡಿದ್ದಕ್ಕಿಂತ ವಿರುದ್ಧವಾಗಿ ಇತ್ತು ಸನಾ ಜೀವನ. ಆಕಾಶ್ ಸನಾಳನ್ನ ತನ್ನ ಮನೆಯಲ್ಲೇ ಬಂಧಿಸಿ ಹಾಕಿದ್ದ. ಯಾವಾಗ ಬೇಕಾದ್ರೆ ಆಗ ಕರೀತಾ ಇದ್ದ. ಅವಳು ಎಲ್ಲಿಗೂ ಹೋಗ್ಬಾರ್ದು. ಜೇಡರ ಬಲೆಯಲ್ಲಿ ಬಿದ್ದ ನೊಣದಂತಾಗಿ ಹೋಗಿತ್ತು ಸನಾಳ ಪರಿಸ್ಥಿತಿ. ಹೊರಗೆ ಬರೋಕಾಗ್ಲಿಲ್ಲ ಅವಳಿಗೆ. ಇತ್ತ ಆಕಾಶ್ ಹತ್ರನೂ ಇರೋಕಾಗ್ತಿಲ್ಲ ಅವಳಿಗೆ. ಅವನು ಅವಳ ಹತ್ರಕ್ಕೆ ಬಂದ. ಫೈವ್ ಮಿನಿಟ್ಸ್ ಸರ್, ಫೈಲ್ ನೋಡ್ತಿದ್ದೀನಿ ಅಂತ ಭಯದಿಂದ ಹೇಳಿದ್ಲು Sana. No problem Sana, take your own time ಅಂತ ಸ್ಕರ್ಟ್ ಹಾಕೊಂಡಿದ್ದ ಅವಳ ತೊಡೆಗಳು ಕಾಣಿಸ್ತಿದ್ರೆ ಮಂಪರಿನಿಂದ ನೇವರಿಸ್ತಾ ಹೇಳ್ದ ಆಕಾಶ್. ತಕ್ಷಣ ಸನಾಗೆ ಫೈಲ್ ಕಾಣಿಸಿದ್ರಿಂದ, ಸರ್ ಈಗಾಗಲೇ ತುಂಬ ಲೇಟ್ ಆಗಿದೆ ಸರ್, ನಡೀರಿ ಅಂತ ಸ್ಕರ್ಟನ್ನು ಕೆಳಗಡೆ ಎಳ್ಕೊಂಡು ಹೇಳಿದ್ಲು ಸನಾ. ಆಕಾಶ್ ಕೋಪದಿಂದ ಅವಳನ್ನೇ ನೋಡ್ತಾ, ನಿನ್ನನ್ನ ಆಮೇಲೆ ನೋಡ್ಕೋತೀನಿ ಬೇಬಿ, ಈ ಡೀಲ್ ನಮಗೆ ಮೊದಲು ಸಿಗ್ಬೇಕು, ಅದು ಇಂಪಾರ್ಟೆಂಟ್ ಅಂತ ಅವಳನ್ನು ಕರ್ಕೊಂಡು ಅಲ್ಲಿಂದ ಹೊರಟ ಆಕಾಶ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನು ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.